ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸಂಕಷ್ಟ ತಂದಿಟ್ಟಿದೆ ಮೂಡಾ ಹಗರಣ. ಮೂಡಾ ಹಗರಣದ ಈ ಒಂದು ಪ್ರಕರಣ ಈಗ ಆಲ್ರೆಡಿ ರಾಜ್ಯಪಾಲರ ಟೇಬಲ್ ಮೇಲೂ ಕೂಡ ಹೋಗಿದೆ. ರಾಜ್ಯಪಾಲರು ಕೇಂದ್ರದ ಮಂತ್ರಿಯನ್ನ ಭೇಟಿಯಾಗಿದ್ದಾರೆ ಮತ್ತು ಸ್ಪೀಕರ್ ಅವರನ್ನ ಭೇಟಿಯಾಗಿ ಇದರ ಬಗ್ಗೆ ಚರ್ಚೆಯು ಕೂಡ ನಡೆಸಿದ್ದಾರೆ. ಅದರ ಜೊತೆಗೆ ರಾಜ್ಯಪಾಲರು ಈಗಾಗಲೇ ಸಿದ್ದರಾಮಯ್ಯ ಅವರಿಗೆ ಒಂದು ನೋಟಿಸನ್ನು ಕೂಡ ಕಳಿಸಿದ್ದಾರೆ. ನಿಮ್ಮ ಮೇಲೆ, ನಿಮ್ಮ ಸರ್ಕಾರದ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ಗೆ ನಾವು ಕೊಡಬಾರ್ದು, ಟಿ ಜೆ ಅಬ್ರಹಾಂ ಅವರು ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಅನ್ನುವಂತಹ ಒಂದು ಸ್ಪಷ್ಟನೆ ಕೇಳುವಂತಹ ಕೆಲಸವೂ ಕೂಡ ಆಗಿದೆ. ಇದಾದ ಬಳಿಕ ಟೆನ್ಷನ್ ದಿನದಿಂದ ದಿನಕ್ಕೆ ಸಿದ್ದರಾಮಯ್ಯ ಅವರಿಗೆ ಜಾಸ್ತಿ ಆಗ್ತಾ ಇದೆ. ಈ ಒಂದು ಹಗರಣ ಕೇಂದ್ರದಲ್ಲಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರನ್ನ ಮತ್ತು DK Shivakumar ಅವರನ್ನ ದೆಹಲಿಗೆ ಕರೆಸ್ಕೊಂಡಿದ್ದಾರೆ. ದೆಹಲಿಗೆ ಹೋಗಿ ಬಂದಂತಹ ಸಿದ್ದರಾಮಯ್ಯ ಅವರು ಡಲ್ ಆಗಿದ್ದಾರೆ. ಹಂತ ಹಂತವಾಗಿ ಸಿದ್ದರಾಮಯ್ಯ ಅವರು ಡಲ್ ಆಗುತ್ತಾ ಹೋಗುತ್ತಾ ಇದ್ದಾರೆ. ಅದರ ಜೊತೆಗೆ ದೆಹಲಿಗೆ ಹೋಗಿ ಬಂದ ನಂತರ ಸಿದ್ದರಾಮಯ್ಯ ಅವರಿಗೆ ಕಾನ್ಫಿಡೆನ್ಸ್ ಕುಸಿತಾ ಇದೆ. ಹಾಗಾದ್ರೆ ಗೆಳೆಯರೆ, ದೆಹಲಿಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ದೆಹಲಿಗೆ ಹೋಗಿ ಬಂದಂತಹ ಸಿದ್ದರಾಮಯ್ಯ ಅವರು ಡಲ್ ಯಾಕಾದ್ರು, ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಮೂಡಾ ಹಗರಣದ ಬಗ್ಗೆ ಇವತ್ತಿನಿಂದ ಬಿಜೆಪಿ ಮೈಸೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಮೈಸೂರಿನವರೆಗೂ ಪಾದಯಾತ್ರೆ ಹೋಗೋದಕ್ಕೆ ಈಗ ಬಿಜೆಪಿಯ ಶಾಸಕರು ಮತ್ತು ನಾಯಕರು ಈಗ ರೆಡಿ ಆಗಿದ್ದಾರೆ. ಅದರ ಜೊತೆಗೆ ನಾವು ಈ ಒಂದು ಪ್ರತಿಭಟನೆಗೆ ನಾವು ಯಾವುದೇ ರೀತಿಯಾದಂತಹ ಸಹಕಾರ ಕೊಡೋದಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಹೈಕೋರ್ಟ್ ಚಾಟಿ ಬೀಸಿದೆ. ಇಲ್ಲ, ಇದಕ್ಕೆ ನೀವು ಪ್ರತಿಭಟನೆಗೆ ಸಹಕಾರ ಮತ್ತು ಸೆಕ್ಯೂರಿಟಿ ಏನಿದೆಯಲ್ಲ ಅದು ಕೊಡಲೇಬೇಕು. ಯಾಕೆಂದರೆ ಸಾಂವಿಧಾನಿಕವಾಗಿ ಯಾರು ಬೇಕಾದರೂ ರಾಜ್ಯ ಸರ್ಕಾರದ ವಿರುದ್ಧ ಆಗಲಿ ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನೆಯನ್ನು ಮಾಡಬಹುದು. ಅಂದರೆ ದೊಡ್ಡ ಮಟ್ಟದ ಪ್ರತಿಭಟನೆ ಅಂದರೆ ಹಿಂಸಾಚಾರ ಅದೆಲ್ಲವೂ ಅಲ್ಲ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬಹುದು. ಪ್ರತಿಭಟಿಸುವ ಹಕ್ಕು ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ, ಅದನ್ನು ನೀವು ತಳ್ಳಿ ಹಾಕುವಂತಿಲ್ಲ ಸೊ ಅನ್ನುವಂತಹ ವಿಚಾರ ಈಗ ಕೋರ್ಟ್ ಸರ್ಕಾರಕ್ಕೆ ಹೇಳಿದೆ. ಇಲ್ಲಿಯೂ ಕೂಡ ಸರ್ಕಾರಕ್ಕೆ ತೀವ್ರವಾದಂತಹ ಮುಖಭಂಗ ಆಗಿದೆ. ಇದರ ನಡುವೆ ಗೆಳೆಯರೆ, ರಾಜ್ಯಪಾಲರಿಗೆ ಈಗ ಈ ಒಂದು ಪ್ರಕರಣವನ್ನು ಪ್ರಾಸಿಕ್ಯೂಷನ್ಗೆ ಕೊಡಬೇಕಾ ಕೊಡಬಾರ್ದಾ ಅನ್ನುವಂತಹ ಒಂದು ಕನ್ಫ್ಯೂಷನ್ನಲ್ಲಿ ರಾಜ್ಯಪಾಲರು ಕೂಡ ಇದ್ದಾರೆ. ಈ ಇದೇ ವಿಚಾರವಾಗಿ ಬಿ ಜೆ ಪಿಯ ಪ್ರಮುಖ ನಾಯಕರನ್ನ ರಾಜ್ಯಪಾಲರು ಭೇಟಿಯಾಗಿದ್ದಾರೆ. ಯಾಕೆಂದರೆ ಒಂದು ವೇಳೆ ಏನಾದರೂ ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ಇದು ಸಿಂಪತಿಯಾಗಿ ಬದಲಾಗಿ ಬಿ ಜೆ ಪಿಗೆ ಎಲ್ಲಿ ಡ್ಯಾಮೇಜ್ ಆಗತ್ತೆ ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಇದೆ ಇದರಲ್ಲಿ. ಅದರ ಜೊತೆಗೆ ಗೆಳೆಯರೆ, ಈಗ ಕಾಂಗ್ರೆಸ್ಗೆ ಈ ವಿಚಾರ ಅಂದರೆ ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ನಮಗೆ ಬಿ ಜೆ ಪಿ ಕೇಂದ್ರ ಸರ್ಕಾರ ಮತ್ತು ರಾಜಭವನ ಎಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈ ಕೆಳಗಡೆ ಇದೆ, ಕೇಂದ್ರ ಸರ್ಕಾರದ ಮಾತಿನ ಹಾಗೆ ಇವರು ನಡೆದುಕೊಳ್ತಾ ಇದ್ದಾರೆ, ರಾಜ್ಯಪಾಲರು ಒಬ್ಬರು ಬಿ ಜೆ ಪಿಯ ಏಜೆಂಟ್ ಥರ ಇದ್ದಾರೆ ಅಂತ ಕಾಂಗ್ರೆಸ್ ಈಗ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಇದೆ. ಆದರೆ ಈ ಹಿಂದೆ ಯಡಿಯೂರಪ್ಪನವರು ಅರೆಸ್ಟ್ ಆದಾಗ ಹಂಸರಾಜ್ ಭಾರದ್ವಾಜ್ ಇದ್ದರು ರಾಜ್ಯಪಾಲರು, ಅವರು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದಿಂದ ಗುರುತಿಸ್ಕೊಂಡವರು, ಮೂಲ ಕಾಂಗ್ರೆಸ್ಸಿಗರಾಗಿದ್ದರು ಅವರು. ಆಗ ಆಗ ಯಡಿಯೂರಪ್ಪನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಟ್ಟರು. ಇದೇ ಕಾರಣದಿಂದಾಗಿ ಯಡಿಯೂರಪ್ಪನವರ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿತು. ಅದರ ಜೊತೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕಾಗಿ ಬಂತು. ಸೊ ಅಂತಹದ್ದೇ ಸ್ಥಿತಿ ಈಗ ಸಿದ್ದರಾಮಯ್ಯ ಅವರಿಗೆ ನಿರ್ಮಾಣ ಆಗಿದೆ. ಈಗ ರಾಜ್ಯಪಾಲರ ಒಂದು ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ಯಾಕೆ ಕೊಟ್ರಿ ಅಂತ ಕೇಳುವ ನೈತಿಕತೆ ಈಗ ಕಾಂಗ್ರೆಸ್ಗೆ ಇಲ್ಲ. ಯಾಕೆಂದರೆ ಈ ಹಿಂದೆ ಯಡಿಯೂರಪ್ಪನವರ ವಿಚಾರದಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿದ್ದು ಇದನ್ನೇ. ಸೊ ಹಾಗಾಗಿ ಕಾಂಗ್ರೆಸ್ಗೆ ಒಂದು ಸಂಕಷ್ಟ ಅಂತೂ ಇದ್ದೇ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿದ್ರು. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರನ್ನ ದೆಹಲಿಗೆ ಕರೆಸ್ಕೊಂಡಿದ್ರು. ದೆಹಲಿಗೆ ಕರೆಸ್ಕೊಂಡಾಗ ರಾಹುಲ್ ಗಾಂಧಿ ಡೈರೆಕ್ಟಾಗಿ ಹೇಳಿದ್ದಾರೆ, ಇದನ್ನ ನೀವು ರಾಜ್ಯದಲ್ಲಿ ಯಾವ ರೀತಿಯಾಗಿ ನೀವು ನರೇಟ್ ಮಾಡಬೇಕು ಅಂದರೆ ವಿರೋಧ ಪಕ್ಷಗಳ ಕೈವಾಡ ಮತ್ತು ರಾಜಕೀಯ ಪ್ರೇರಿತವಾಗಿ ಈ ಒಂದು ಹಗರಣ ನಡೆದಿದೆ ಅಥವಾ ಹಗರಣದ ಬಗ್ಗೆ ರಾಜಕೀಯ ಪ್ರೇರಿತವಾದಂತಹ ಹಗರಣ ಇದು, ಇದರಲ್ಲಿ ನಮ್ಮ ಕೈವಾಡ ಇಲ್ಲ ಅನ್ನೋದನ್ನ ರಾಜ್ಯದ ಜನರಿಗೆ ನೀವು ದಟ್ಟವಾಗಿ ಮನವರಿಕೆ ಮಾಡಿಕೊಡಬೇಕು. ಇಲ್ಲ ಅಂದರೆ ಹೇಳಿ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಡಿ, ಸರ್ಕಾರಕ್ಕೆ ಯಾವುದೇ ರೀತಿಯಾಗಿರುವಂತಹ ಎಫೆಕ್ಟ್ ಆಗಬಾರ್ದು. ಇದು ದೊಡ್ಡ ಮಟ್ಟದಲ್ಲಿ ಈ ಒಂದು ಹಗರಣ ನಿಮಗೆ ದೊಡ್ಡ ಮಟ್ಟದ ಸಂಕಷ್ಟ ತಂದು ಕೊಡುತ್ತೆ ಅನ್ನೋದು ನಿಮಗೆ ಅನಿಸಿದ್ದೇ ಆದರೆ, ನಮಗೆ ಅನಿಸಿದ್ದೇ ಆದರೆ ನೀವು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ ಅಂತ. ಹಾಗಾಗಿಯೇ ಈಗ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ದೆಹಲಿಯಿಂದ ಬೆಂಗಳೂರಿಗೆ ಬಂದು ಈ ಒಂದು ಹಗರಣದ ಬಗ್ಗೆ ಮತ್ತು ಏನೆಲ್ಲ ಪ್ರೂಫ್ಗಳಿವೆ ಅಥವಾ ಇವರು ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದರ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿದ್ದಾಗ ನೇರವಾಗಿ ಹೋಗಿ ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಭೇಟಿಯಾಗಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಭೇಟಿಯಾಗುವಾಗ ಸಿದ್ದರಾಮಯ್ಯ ಅವರ ಜೊತೆ ಯಾರೂ ಕೂಡ ಇರಲಿಲ್ಲ. ಇದನ್ನ ಗಮನಿಸಬೇಕು. ಅವರು ಏಕಾಂಗಿಯಾಗಿ ಹೋಗಿ ಅವರನ್ನ ಭೇಟಿಯಾಗಿದ್ದಾರೆ. ಯಾವ ಆಪ್ತರು ಕೂಡ ಇರಲಿಲ್ಲ, ಪಿ ಎ ಕೂಡ ಇರಲಿಲ್ಲ, DK Shivakumar ಅವರು ಕೂಡ ಇರಲಿಲ್ಲ. ಸೊ ಹಾಗಾಗಿಯೇ ಇದು ಎಲ್ಲೋ ಒಂದು ಕಡೆ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಸೊ ಫೇಮಸ್ ಲಾಯರ್ ಆಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರನ್ನ ಸಿದ್ದರಾಮಯ್ಯ ಅವರು ಏಕಾಂಗಿಯಾಗಿ ಹೋಗಿ ಭೇಟಿಯಾಗಿದ್ದು ಯಾಕೆ ಅನ್ನೋದು ಈಗ ಕುತೂಹಲದ ಜೊತೆಗೆ ಒಂದಷ್ಟು ಅನುಮಾನಗಳನ್ನು ಕೂಡ ಮೂಡಿಸ್ತಾ ಇದೆ. ಇನ್ನು ಈ ಒಂದು ಹಗರಣದ ವಿಚಾರವಾಗಿ ಸಿದ್ದರಾಮಯ್ಯ ಅವರನ್ನ ನೇರವಾಗಿ ದೆಹಲಿಗೆ ಅವರೊಬ್ಬರನ್ನೇ ಕರೆಸ್ಕೊಳ್ಬೇಕಿತ್ತು. ಆದರೆ ಇಲ್ಲಿ DK Shivakumar ಅವರನ್ನ ಯಾಕೆ ರಾಹುಲ್ ಗಾಂಧಿ ಕರೆಸ್ಕೊಂಡಿದ್ದಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ DK Shivakumar ಇಂತಹ ಸಂಕಷ್ಟದಲ್ಲಿ ಇದ್ದಾಗ, ಇಂತಹ ಸಂಕಷ್ಟ ಪರಿಸ್ಥಿತಿ ಈ ಹಿಂದೆಯೂ ಬಂದಾಗ ಅದನ್ನು ತುಂಬ ಅಂದರೆ ತುಂಬ ಸರಳವಾಗಿ ಅದನ್ನು ಬಗೆಹರಿಸಿದಂಥವ್ರು DK Shivakumar. ಹಾಗಾಗಿ ಅವರಿಗೆ ಕಾಂಗ್ರೆಸ್ನ ಪಕ್ಷದಲ್ಲಿ ಟ್ರಬಲ್ ಶೂಟರ್ ಅಂತ ಕರೀತಾರೆ. ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಏನೇ ಈ ತರಹದ ಸಂಕಷ್ಟಗಳು ಅಥವಾ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಅಲ್ಲಿ DK Shivakumar ಅವರನ್ನ ಸರ್ಕಾರ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ಕಳುಹಿಸಿಕೊಡುತ್ತೆ ಸರ್ಕಾರವನ್ನು ಉಳಿಸೋದಕ್ಕೆ. ಸೊ ಹಾಗಾಗಿಯೇ ಈ ಸರ್ಕಾರವನ್ನು ಉಳಿಸಿ ಅಂತ DK Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಈ ಒಂದು ಹಂತದಲ್ಲಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡಲೇಬೇಕು ಅಂತಾದರೆ ಅವರು ರಾಜೀನಾಮೆಯನ್ನು ಕೊಡಲಿ, ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಅನ್ನುವಂತಹ ಚರ್ಚೆಯೂ ಕೂಡ ಆಗಿದೆ. ಸೊ ಇದೆಲ್ಲವೂ ಈಗ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟವನ್ನು ತಂದೊಡ್ಡಿದೆ. ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಅಂದರೆ ಅವರ ಕೊನೆಯ ಬಾರಿ ನಾನೀಗ ಎಲೆಕ್ಷನ್ಗೆ ನಿಲ್ತೀನಿ, ಇನ್ನು ಮುಂದೆ ನಾನು ರಾಜಕಾರಣ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಕೊನೆಯ ಬಾರಿ ರಾಜಕೀಯ ನಿವೃತ್ತಿಯನ್ನು ಪಡಿಬೇಕಾದಂತಹ ಸಂದರ್ಭದಲ್ಲಿ ಅತಿದೊಡ್ಡ ಹಗರಣವನ್ನು ಅವರ ಒಂದು ಮೈ ಮೇಲೆ ಎಳೆದುಕೊಂಡು ಈ ರೀತಿಯಾಗಿ ರಾಜೀನಾಮೆಯನ್ನು ಪಡಿಬೇಕಾ ಅಥವಾ ಈ ರೀತಿಯಾಗಿ ನಾನು ರಾಜಕೀಯ ನಿವೃತ್ತಿಯನ್ನು ತಗೊಳ್ಬೇಕಾ ಅನ್ನುವಂತಹ ಸಂಕಷ್ಟ ಈಗ ಸಿದ್ದರಾಮಯ್ಯ ಅವರಿಗೆ ಎದುರಾಗಿದೆ. ಸೊ ಇದುವರೆಗೂ ಕೂಡ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಭ್ರಷ್ಟಾಚಾರದ ಒಂದು ಕಪ್ಪು ಮಸಿ ಅವರ ಒಂದು ಕೈಗೆ ಹತ್ತಿರಲಿಲ್ಲ. ಆದರೆ ಈ ಹಗರಣ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನದಲ್ಲಿ ದೊಡ್ಡ ಕಪ್ಪು ಚುಕ್ಕೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ರಾಜ್ಯಪಾಲರ ವಿಚಾರಕ್ಕೆ ಬರೋದಾದರೆ, ರಾಜ್ಯಪಾಲರು ಈಗ ಬಿ ಜೆ ಪಿಯ ಕೇಂದ್ರ ಸಚಿವರನ್ನ ಭೇಟಿಯಾಗಿದ್ದಾರೆ, ಬಿ ಜೆ ಪಿಯ ಪ್ರಮುಖ ನಾಯಕರನ್ನ ಭೇಟಿಯಾಗಿದ್ದಾರೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಕೊಡಲೇಬೇಕು ಅಂತಾದರೆ ಎರಡು ದಿನದಲ್ಲಿ ಈಗ ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ. ಇನ್ನು ಟಿ ಜೆ ಅಬ್ರಹಾಂ ಮಹತ್ವದ ದಾಖಲೆಗಳನ್ನು ರಾಜ್ಯಪಾಲರಿಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಅವನ್ನೆಲ್ಲವನ್ನ ಪರಿಶೀಲನೆ ನಡೆಸಿ ಇವತ್ತು ಅಥವಾ ನಾಳೆ ಸಿದ್ದರಾಮಯ್ಯ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವರು ಕೊಡ್ಬೋದು. ಪ್ರಾಸಿಕ್ಯೂಷನ್ಗೆ ಕೊಟ್ಟ ನಂತರ ಸಿದ್ದರಾಮಯ್ಯ ಅವರು ಯಡಿಯೂರಪ್ಪನವರ ತರಹ ಅರೆಸ್ಟ್ ಕೂಡ ಆದರೂ ಅಚ್ಚರಿ ಪಡಬೇಕಾಗಿಲ್ಲ. ಇಂತಹದ್ದೊಂದು ದೊಡ್ಡ ಬೆಳವಣಿಗೆ ಈ ವಾರದ ಒಳಗ ಒಳಗಡೆ ರಾಜ್ಯದಲ್ಲಿ ಆಗಲಿದೆ ಗೆಳೆಯರೆ. ಸೊ ಇದರ ಬೆನ್ನಲ್ಲೇ ಈಗ ಖರ್ಗೆ ಅವರು ಕೂಡ ಈ ಈ ತಾವು ಏನು ಸಿ ಎಂ ಸ್ಥಾನಕ್ಕೆ ಬರೋದೇ ಆದರೆ ಯಾವ ರೀತಿಯಾಗಿ ಈ ಹಗರಣವನ್ನು ಇದು ಬಿ ಜೆ ಪಿಯೇ ಮಾಡಿಸಿದ್ದು ಅನ್ನೋದನ್ನು ಜನರಿಗೆ ಮನವರಿಕೆ ಮಾಡಿ ಕೊಡಬೇಕು ಅನ್ನೋದರ ಒಂದಷ್ಟು ವಿಚಾರದಲ್ಲಿಯೂ ಕೂಡ ಈಗ ಖರ್ಗೆ ಅವರಿದ್ದಾರೆ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅವರು ಕಾನೂನಿನ ನೆರವು ಕೇಳಿದೆ. ಇಲ್ಲ, ನೀವು ನಮ್ಮ ಜೊತೆಗೆ ನಿಂತ್ಕೊಂಡ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಅನ್ನೋದನ್ನು ಸಿದ್ದರಾಮಯ್ಯ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಫಿಫ್ಟಿ ಫಿಫ್ಟಿ ಆಗಿದೆ, ಕೊಡಬೇಕಾ ಬೇಡವಾ, ಮೊದಲು ದಾಖಲೆಗಳನ್ನು ಪರಿಶೀಲನೆ ಮಾಡೋಣ, ಆನಂತರದಲ್ಲಿ ಕಾನೂನು ಹೋರಾಟ ಅದೆಲ್ಲವನ್ನು ಯೋಚನೆ ಮಾಡೋಣ ಅಂತ ಹೇಳಿ ಕಳಿಸಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ದಿನದಿಂದ ದಿನಕ್ಕೆ ಡಲ್ ಆಗ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ದಿನದಿಂದ ದಿನಕ್ಕೆ ಕುಸಿತಾ ಇದ್ದಾರೆ ಗೆಳೆಯರೆ. ಇದು ಗೆಳೆಯರೆ ಸಿದ್ದರಾಮಯ್ಯ ಅವರನ್ನ ರಾಹುಲ್ ಗಾಂಧಿ ದೆಹಲಿಗೆ ಕರೆಸಿಕೊಂಡಿದ್ದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.